ಆತ್ಮೀಯರೇ, ಶಿಕ್ಷಣ ಇಲಾಖೆಯಿಂದ ನಮಗೆ ಪರೀಕ್ಷಾ ಪೆ ಚರ್ಚಾ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿಕೊಳ್ಳೇಬೇಕು ಅಂತ ಒಂದು ಮೆಸೇಜ್ ಬಂದಿದೆ. ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು, ಅದಾದಮೇಲೆ ಏನು ಪ್ರೋಸೆಸ್ಸು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈ ಒಂದು ವೆಬ್ಸೈಟಿಗೆ ನಾವು ಎರಡು ರೀತಿಯಲ್ಲಿ ಹೋಗ್ಬೋದು. ಒಂದು, ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ಓಪನ್ ಮಾಡಿಬಿಟ್ಟು ಅಲ್ಲಿ ಪರೀಕ್ಷಾ ಪೆ ಚರ್ಚಾ ಅಂಥೇಳಿ ಟೈಪ್ ಮಾಡಿ. ನಾನು ಆಲ್ರೆಡಿ ಒಂದು ಸರಿ ಟ್ರೈ ಮಾಡಿರೋದ್ರಿಂದ ಪರೀಕ್ಷಾ ಪೆ ಚರ್ಚಾ ಅಂತ ಅಲ್ಲಿ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಪರೀಕ್ಷಾ ಪೆ ಚರ್ಚಾ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಅಲ್ಲಿ ಆ ವೆಬ್ಸೈಟಿಗೆ ಹೋಗ್ಬೋದು. ಇನ್ನೊಂದು, ನಿಮ್ಮ ವಾಟ್ಸಪ್ ಗ್ರೂಪಿಗೆ ಬಂದಿರತಕ್ಕಂಥ ಆ ಮೆಸೇಜಿನ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಆ ವೆಬ್ಸೈಟಿಗೆ ಡೈರೆಕ್ಟಾಗಿ ಹೋಗ್ಬೋದು. ಹೋದ ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈಗ ನೀವು ಇದರಲ್ಲಿ ಆ್ಯಸ್ ಎ ಟೀಚರ್ ಪಾರ್ಟಿಸಿಪೇಟ್ ಮಾಡಬೇಕು. ಆದ್ದರಿಂದ ಟೀಚರ್ ಅನ್ನೋದ್ರ ಕೆಳಗೆ ನೀವು ಕ್ಲಿಕ್ ಟು ಪಾರ್ಟಿಸಿಪೇಟ್ ಅಂತಿರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈಗ ನಾವು ಕೆಳಗಡೆ ಹೋಗೋಣ. ಇಲ್ಲಿ ನಮಗೆ ಇದುವರೆಗೂ ಎಷ್ಟು ಜನ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ ಅಂತ ತೋರಿಸ್ತಾ ಇದೆ. Total participants, students, teachers, parents. ಈಗ ನಮಗೆ ಬೇಕಾಗಿರೋದು ಆ್ಯಸ್ ಎ ಟೀಚರ್ ನಾವು ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಆದ್ದರಿಂದ ಟೀಚರ್ ಅನ್ನೋದ್ರ ಕೆಳಗೆ ಕ್ಲಿಕ್ ಟು ಪಾರ್ಟಿಸಿಪೇಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಮ್ಮ ಫುಲ್ ನೇಮ್ ಕೊಡಬೇಕು, ಜೊತೆಗೆ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಎರಡರಲ್ಲಿ ಒಂದು ಕೊಡಬೇಕು. ಆವಾಗ ನಮ್ಮ ಫೋನಿಗೆ ಒಂದು OTP ಬರುತ್ತೆ. ನಾನಿಲ್ಲಿ ನನ್ನ ಮೊಬೈಲ್ ನಂಬರನ್ನು ಹಾಕ್ತಾ ಇದ್ದೀನಿ. ಹಾಕಿದ ಮೇಲೆ ಲಾಗಿನ್ ವಿತ್ OTP ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ನನ್ನ ಫೋನಿಗೆ ಒಂದು OTP ಬರುತ್ತೆ. ಆ OTPಯನ್ನು ಅಲ್ಲಿ ಎಂಟ್ರ್ ಮಾಡಿ ಕೆಳಗಡೆ ಸಬ್ಮಿಟ್ ಕೊಡಬೇಕು. OTPಯನ್ನು ಎಂಟ್ರಿ ಮಾಡಿ ಈಗ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ ಅಲ್ಲಿ ಆ್ಯಸ್ ಎ ಟೀಚರ್ ಡೀಟೇಲ್ ಕೇಳ್ತಾ ಇದೆ. Teacher's name, first name, last name, email ID, mobile number ಎಲ್ಲ ಡೀಟೇಲ್ಸನ್ನು ಅಲ್ಲಿ ಫಿಲ್ ಮಾಡಬೇಕು. Teacher's name, next email ID, ಆಮೇಲೆ mobile number, next gender select ಮಾಡಬೇಕು. Next date of birth ಹಾಕಬೇಕು.
ಡೇಟ್ ಆಫ್ ಬರ್ತನ್ನು ಎಲ್ಲ ಅಲ್ಲೇ ಕೊಟ್ಟಿರ್ತಾನೆ, ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇದಾದ ಮೇಲೆ ಸಬ್ಜೆಕ್ಟ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸ್ಕೂಲ್ ನೇಮು, ಬೋರ್ಡು, ಅಡ್ರೆಸ್ ಅದನ್ನು ಫಿಲ್ ಮಾಡಬೇಕು. ಕರ್ನಾಟಕ ನಮ್ಮದು. ಆಮೇಲೆ ಅಡ್ರೆಸ್, ಅಡ್ರೆಸ್ ಆದಮೇಲೆ ಕೆಳಗಡೆ ಕಂಟ್ರಿ ಇದೆ. Country, next state, next district ಇವೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ಮೇಲೆ ನಮಗೆ 5 ಪ್ರಶ್ನೆಗಳು ಬರ್ತವೆ. ಈಗ ನಾನು ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಿಕೊಂಡೆ. ಈಗ ಪಿನ್ ಕೋಡ್ ಹಾಕಬೇಕು. ನೀವು ಎಲ್ಲಿ ವರ್ಕ್ ಮಾಡ್ತಿದ್ದೀರಿ ಅಲ್ಲಿನ ಪಿನ್ ಕೋಡನ್ನು ಅಲ್ಲಿ ಹಾಕಬೇಕು. ಹಾಕಿದ ಮೇಲೆ 5 ಕ್ವಶನ್ಸ್ ನಮ್ಮ ಮುಂದೆ ಬರ್ತವೆ. ಆ ಕ್ವಶನ್ಸಿಗೆ ನೀವು ಆನ್ಸರ್ ಮಾಡಬೇಕು. 4 ಆಪ್ಷನ್ಸಲ್ಲಿ ಯಾವುದು ರೈಟ್ ಆನ್ಸರ್ ಅಂತ ನಿಮಗೆ ಅನಿಸುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಕ್ವಶನ್ಸಿಗೆ ಆನ್ಸರ್ ಮಾಡಿದ ಮೇಲೆ ಕ್ವಶನ್ ಟು PM ಅಂತ ಅಲ್ಲಿ ಬಂದಿದೆ. Submit a question of your choice related to life skills, exam preparations and stress, career guidance and more that you like to ask the Prime Minister ಅಂತಿದೆ. 500 ಪದಗಳ ಒಳಗೆ, 500 ಕ್ಯಾರೆಕ್ಟರ್ ಒಳಗೆ ನಾವು ಒಂದು ಕ್ವಶನನ್ನು ಪ್ರೈಮ್ ಮಿನಿಸ್ಟರ್ ಅವರಿಗೆ ಕೇಳಬೇಕು. ಕೇಳಿದ ಮೇಲೆ ಅಲ್ಲಿ ನೆಕ್ಸ್ಟ್ ಸಬ್ಮಿಟ್ ಕೊಡಬೇಕು. ಈಗ ನಾನು ಒಂದು ಕ್ವಶನನ್ನು ಅಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ಕ್ವಶನ್ ಟೈಪ್ ಮಾಡಿದ ಮೇಲೆ ಕೆಳಗಡೆ ಸಬ್ಮಿಟ್ ಅಂತಿದೆ, ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ಒಂದು ಸರಿ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ "Are you sure to proceed?" ಅಂತ ಅಲ್ಲಿ ಕೇಳ್ತಾ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ನಿಮಗೆ ಮೆಸೇಜ್ ಬರುತ್ತೆ, "You have successfully submitted your participation in Pariksha Pe Charcha." ಅದರದ್ದೊಂದು screenshot ತಕ್ಕೊಳ್ಳಿ. ಈ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿ ಇಲ್ಲಿ ರಿಜಿಸ್ಟರ್ ಆಗ್ಬೋದು. ಇದಾದ ಮೇಲೆ ನೆಕ್ಸ್ಟ್ ನಾವು ಸರ್ಟಿಫಿಕೇಟನ್ನು ಹೇಗೆ ತಗೋಬೇಕು ಅಂತ ಅಲ್ಲಿ ತೋರಿಸ್ತಾ ಇದೆ. "The certificate will be available from 12th January 2026" ಅಂತಿದೆ. ಜನವರಿ 12ರ ನಂತರ ನಮಗೆ ಸರ್ಟಿಫಿಕೇಟ್ ಬರುತ್ತೆ. ಅದನ್ನು ನಾವು ನೆಕ್ಸ್ಟ್ ಡೌನ್ಲೋಡ್ ಮಾಡ್ಕೋಬೋದು. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ನೀವು ಯಾವ ಫೋನ್ ನಂಬರಿಂದ ಲಾಗಿನ್ ಆಗಿದ್ದೀರಿ ಅಥವಾ ಯಾವ ಇಮೇಲ್ ಐಡಿಯನ್ನು ಬಳಸಿದ್ದೀರಿ, ಅದನ್ನೆಲ್ಲ ನೀವು ಬರೆದಿಟ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಂಡಿಟ್ಕೊಳ್ಳಿ. ಆ ಡೇಟ್ ಆದಮೇಲೆ ನಿಮಗೆ ಆ ನಂಬರಿಂದ ಮತ್ತೆ ಲಾಗಿನ್ ಆದರೆ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಧನ್ಯವಾದಗಳು.